ಎಡನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಗ್ರಾಹಕರ ಸೋಗಿನಲ್ಲಿ ಬಂದ ಮಹಿಳೆಯರು ಚಿನ್ನದ ಸರ ಎಗರಿಸಿರುವ ಘಟನೆ ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ಶ್ರೀ ಕಾಳಿಕಾಂಬ ಜ್ಯುವೆಲರಿ ಅಂಗಡಿಯಲ್ಲಿ ನಡೆದಿದೆ. ಇನ್ನು ಮಗುವಿನೊಂದಿಗೆ ಆಗಮಿಸಿದ ಮಹಿಳೆಯರು ವಿವಿಧ ಮಾದರಿಯ ಚಿನ್ನದ ಸರಗಳನ್ನ ವೀಕ್ಷಿಸಿದ್ದಾರೆ. ನಂತರ ಕದ್ದು ಎಸ್ಕೇಪ್ ಕೂಡ ಆಗಿದ್ದಾರೆ ಎನ್ನಲಾಗಿದೆ. ಇನ್ನು ಈ ವಿಡಿಯೋ ಸಿಸಿ ಕ್ಯಾಮೆರಾದಲ್ಲಿ ಕೂಡ ಸೆರೆಯಾಗಿದೆ. ಎಸ್, ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಮಹಿಳೆಯರು ಮಗುವನ್ನ ಕರ್ಕೊಂಡು ಬಂದು ಚಿನ್ನದ ಸರವನ್ನ ವೀಕ್ಷಿಸುವ ರೀತಿಯಲ್ಲಿ ನಾಟಕವನ್ನ ಆಡ್ತಾ ಇದ್ದಾರೆ. ನಂತರ ಚಿನ್ನದ ಸರವನ್ನ ಅಲ್ಲಿಂದ ಎಗರಿಸಿ ಪರಾರಿಯಾಗಿದ್ದಾರೆ. ಈ ರೀತಿಯಾಗಿ ಏನು ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ಶ್ರೀ ಕಾಳಿಕಾಂಬ ಜ್ಯುವೆಲರಿ ಅಂಗಡಿಯಲ್ಲಿ ನಡೆದಿರುವಂತದ್ದು. ಮಗುವಿನೊಂದಿಗೆ ಈ ರೀತಿಯಾಗಿ ಮಹಿಳೆಯರು ಆಗಮಿಸಿ ಚಿನ್ನದ ಸರವನ್ನು ನೋಡುವ ರೀತಿಯಲ್ಲಿ ನೋಡಿ ಈ ರೀತಿಯಾಗಿ ಏನು ವಿವಿಧ ಮಾದರಿಯ ಚಿನ್ನದ ಸರಗಳನ್ನು ಕೂಡ ವೀಕ್ಷಿಸಿದ್ದಾರೆ. ನಂತರ ಚಿನ್ನದ ಸರವನ್ನು ಕೂಡ ಕದ್ದು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಈ ದೃಶ್ಯಗಳು ಈಗ ಸಿಸಿಟಿವಿ ಕ್ಯಾಮೆರಾದಲ್ಲೂ ಕೂಡ ಸೆರೆಯಾಗಿದೆ. ಇನ್ನು ಆರೋಪಿಗಳನ್ನ ಬಂಧನ ಕೂಡ ಮಾಡ್ಬೇಕಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಅವಳು ಸರವನ್ನ ವೀಕ್ಷಿಸುತ್ತಿದ್ದಾಳೆ, ಇನ್ನು ನಂತರ ಸರವನ್ನ ಹೇಗೆ ಕದ್ದು ಹೋಯ್ತಾಳೆ ಅಂತ.